Friends, welcome to Aruna Teach Kannada YouTube ಚಾನಲ್ಗೆ. ಇವತ್ತು ಕೆ ಎಸ್ ಒ ಯುನಲ್ಲಿ ಎಕ್ಸಾಮ್ ಕಟ್ಟಿರುವಂತಹ first year B A B com ಅವರಿಗೆ ಕನ್ನಡ ಪಠ್ಯಕ್ರಮದಲ್ಲಿ ಬರುವಂತಹ ರಂಗೋಲಿ ರಂಗೋಲಿ ಮತ್ತು ಮಗ, ಇದನ್ನು ಬರೆದಿರುವಂತಹವರು ನಿಸಾರ್ ಅಹಮದ್ ಅವರು. ನಾವು ಇದರ ಸಾರಾಂಶವನ್ನು ನಾವು ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ನಿಮಗೆ ವಿಡಿಯೋ ಒನ್ ವಿಡಿಯೋನ ಎಂಡ್ವರೆಗೂ ನೋಡಿದ್ರೆ ಮಾತ್ರ ನಿಮಗೆ ಅರ್ಥ ಆಗೋದು. ಸೊ ನಿಮಗೆ ಓದೋಷ್ಟು ಟೈಮ್ ಇಲ್ಲ ಅಂತಂದು ಇದನ್ನು ಒಂದ್ಸಲ ಕೇಳಿ ಆರಾಮಲ್ಲಿ ಆರಾಮಾಗಿ ನೀವು ಎಕ್ಸಾಮ್ ಹತ್ರ ಬಂದಾಗ ಇನ್ನೊಂದ್ಸಲ ರಿವೈಸ್ ಮಾಡಿ ನೀವು ಹೋಗಿ ಬರಿಬಹುದು ಅಂತ ಹೇಳ್ತಾ, ಆ್ಯಂಡ್ ಈ ಒಂದು ಲೆಸನ್ನಿಂದ ನಿಮಗೆ ಫೈವ್ ಮಾರ್ಕ್ಸ್ಗೆ ಕೇಳುವಂಥದ್ದು ಅಥವಾ ಟೆನ್ ಮಾರ್ಕ್ಸ್ ಫೈವ್ ಮಾರ್ಕ್ಸ್ಗೆ ಟಿಪ್ಪಣಿಯನ್ನು ಕೇಳುವಂಥದ್ದು. ಸೊ ಅಷ್ಟೇ. ಇದು ಇದು ಏನು ಅಷ್ಟು ಇಂಪಾರ್ಟೆಂಟ್ ಲೆಸನ್ ಅಲ್ಲ, ಬಟ್ ಫೈವ್ ಮಾರ್ಕ್ಸಿಗೆ ಕೇಳ್ತಾರೆ sometimes, not all time. So ಇದರ ಸಾರಾಂಶವನ್ನು ತಿಳ್ಕೊಳ್ಳೋದಕ್ಕೂ ಮುಂಚೆ ನಾವು ಕವಿ ಪರಿಚಯನ ನಾವು ಮಾಡಿಕೊಳ್ಳೋಣ, ಓಕೆನಾ? ಕೆ ಎಸ್ ನಿಸಾರ್ ಅಹಮದ್ ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ ಜನನ. ಕೆ ಎಸ್ ನಿಸಾರ್ ಅಹಮದ್ ಅವರು ಬೆಂಗಳೂರು ಜಿಲ್ಲೆಯ ದೇವನಹಳ್ಳಿಯಲ್ಲಿ ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ ಜನಿಸಿದವರು. ವಿದ್ಯಾರ್ಥಿ ದೆಸೆಯಲ್ಲಿಯೇ ಸೆಂಟ್ರಲ್ ಕಾಲೇಜಿನ ಕನ್ನಡ ಸಂಘದ ಸಾಹಿತ್ಯ ಚಟುವಟಿಕೆಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ಕಾವ್ಯ ಕೃಷಿಯನ್ನಾರಂಭಿಸಿದರು. ಬೆಂಗಳೂರಿನ ಸರ್ಕಾರಿ ಕಾಲೇಜಿನಲ್ಲಿ ವಿಜ್ಞಾನದ ಪ್ರಾಧ್ಯಾಪಕರಾಗಿ ವೃತ್ತಿ ಜೀವನ ನಡೆಸಿದ ಕವಿ ನಿಸಾರ್ ಅಹಮದ್ ಕನ್ನಡ ಮಹತ್ವದ ಕವಿಗಳಲ್ಲಿ ಒಬ್ಬರಾಗಿದ್ದಾರೆ. ಕನ್ನಡ ಕಾವ್ಯ ಲೋಕದಲ್ಲಿ ಮುಸ್ಲಿಂ ಕವಿಯೊಬ್ಬರು ಈ ಮಟ್ಟದ ಪ್ರಸಿದ್ಧಿಯನ್ನು ಪಡೆದಿರುವವನು ಕವಿ ನಿಸಾರ್ ಅಹಮದ್ ಮಾತ್ರ ಎನಿಸುತ್ತದೆ. ಅವರ ನಿತ್ಯೋತ್ಸವ ಗೀತೆಗಳು ಪಡೆದಿರುವ ಜನಪ್ರಿಯತೆಯೇ ಇದಕ್ಕೆ ನಿದರ್ಶನ. ಮನಸ್ಸು ಮನಸ್ಸು, ಗಾಂಧಿ ಬಜಾರ್, ನೆನೆದವರ ಮನದಲ್ಲಿ, ಸುಮುಹೂರ್ತ, ಸಂಜೆಯ ಐದರ ಮಳೆ, ಕುರಿಗಳು ಸರ್ ಕುರಿಗಳು, ಮಾಸ್ತಿ, ರಾಮ ಸತ್ತ ಸುದ್ದಿ, ನಾನೆಂಬ ಪರಕೀಯ ಕವನ ಸಂಕಲನಗಳು. ಇದು ಬರೀ ಬೆಡಗಲ್ಲೋ ಅಣ್ಣ ವಿಮರ್ಶೆಯಾಗಿದೆ. ಮನನೊಂದಿಗೆ ಮಾತುಕತೆ, ಹಿರಿಯರು ಅರಸಿದ ಹೆದ್ದಾರಿ, ಅಚ್ಚುಮೆಚ್ಚು, ವಿಚಾರ ವಿಹಾರ ಇವು ವಿಚಾರ ಸಾಹಿತ್ಯ. ಮಿಡ್ ಸಮ್ಮರ್ ನೈಟ್ಸ್ ಡ್ರೀಮ್ ನಾಟಕ, ಒಥೆಲೋ ನಾಟಕ, ಹೆಜ್ಜೆ ಗುರುತು, ರಷ್ಯನ್ ಕತೆಗಳು, ಬರೀ ಮರ್ಯಾದಸ್ಥರೇ, ಪಾಬ್ಲೋ ನೆರೂಡನ ವ್ಯಕ್ತಿಚಿತ್ರ ಮತ್ತು ನಲವತ್ತ್ಮೂರು ಅನುವಾದಿತ ಪದ್ಯಗಳಾಗಿವೆ. ಇವು ಅನುವಾದಗಳು ಹಕ್ಕಿಗಳು, ಶಿಲೆಗಳು, ಖನಿಜಗಳು, ಪುಟ್ಟ ಸಂತರು ಮತ್ತು ಕಲಿಗಳು ಮಕ್ಕೆ ಸಾಹಿತ್ಯವಾಗಿದೆ. ಪ್ರಸ್ತುತ ರಂಗೋಲಿ ಮತ್ತು ಮಗ. ಸೊ ನಾವಿವಾಗ ಇದರ ಸಾರಾಂಶವನ್ನು ಪ್ರಸ್ತುತ ರಂಗೋಲಿ ಮತ್ತು ಮಗ ಕವಿತೆಯನ್ನು ಅನಾಮಿಕ ಆಂಗ್ಲರು ಎಂಬ ಕವಿತಾ ಸಂಕಲನದಿಂದ ಆರಿಸಿಕೊಳ್ಳಲಾಗಿದೆ. ಇವಾಗ ನಾವು ಸಾರಾಂಶವನ್ನು ನೋಡೋಣ. ರಂಗೋಲಿಯ ಸೌಂದರ್ಯ ಈ ಕವಿತೆಯ ನಾಯಕನನ್ನು ಮನಸ್ಸು ತೀವ್ರವಾಗಿ ಸೆಳೆಸಲು ಸೆಳೆಯಲು ಕಾರಣ ಅವರ ಮನೆಯ ಮುಂದೆ ಅದು ಇಲ್ಲ ಎಂಬ ಕಾರಣದಿಂದ ಪ್ರತಿದಿನ ಬೆಳಗ್ಗೆ ಹಾಲಿಗೆ ಹೊರಟಾಗ ಈ ಚಿತ್ತಾಪಹಾರಿ ಚಿತ್ತಾರ ಅವನ ಮನಸ್ಸಿನ ಕೊಠಡಿಗಳ ಬೀಗ ತೆರೆದು ಭಾವಾವೇಗವನ್ನು ಅದು ತುಂಬುತ್ತದೆ. ರಂಗೋಲಿಗಳಲ್ಲಿ ಒಂದು ಡಿಸೈನಿನ ಹಾಗೆ ಇನ್ನೊಂದಿರುವುದಿಲ್ಲ. ಕುಣಿರೇಖೆಗಳು, ಚೌಕಗಳು, ವೃತ್ತಗಳು, ಸ್ವಸ್ತಿಕ, ಮಂಡಲ, ಚುಕ್ಕೆ ಹೀಗೆ ನಾನಾ ರೀತಿ ಅವು ಇರುತ್ತವೆ. ಕಾಲೇಜು ಕವಿಯಾದ ಕಾಲೇಜು ಕಲಿಯದ ಸುಮಂಗಲಿಯರು ಗಣಿತದ ಸೂತ್ರಗಳಿಗೆ ಆಕಾರ ನೀಡಿದಂತೆ ನೀಡದಂತೆ ಅದು ಕಂಡುಬರುತ್ತದೆ. ಎಲ್ಲ ಸುಂದರ ವಸ್ತುಗಳ ಬಗ್ಗೆ ಬಾಲ್ಯದಲ್ಲಿ ರಂಗೋಲಿ ತೀವ್ರ ಆಸಕ್ತಿ ಇರುವಂತೆ ಈ ಕವಿತೆಯ ನಾಯಕನು ಬಾಲ್ಯದಲ್ಲಿ ರಂಗೋಲಿ ಕಲಿಯಲು ಹೋಗಿ ಆ ಬೆಳ್ಳನೆಯ ಕಗ್ಗಡನ್ನು ಭೇದಿಸಲಾಗದೆ ಸೋತಿರುತ್ತಾನೆ. ಇವನ ತೀವ್ರ ಆಸಕ್ತಿಗೆ ಅವನ ತಾಯಿ ಅವನ ಅವನು ಮುಸ್ಲಾಮನು ಎಂಬುದನ್ನು ನೆನಪಿಸಿ ತಣ್ಣೀರನ್ನು ಎರಚಿಸು ಎರಚಿರುತ್ತಾಳೆ. ಒಮ್ಮೆ ಚೌಟ್ ಹೌಸಿನ ಜನ ರಂಗೋಲಿ ಬಿಡಿಸಿದ ಸಂದರ್ಭದಲ್ಲಿ ನಾಯಕನ ಅಜ್ಜಿ ದೌಲತ್ತಿನ ಬಿರಿನುಡಿ ಆಡಿದಾಗ ನಾಯಕನ ಮನಸ್ಸಿಗೆ ತೀವ್ರವಾಗಿ ನೋವಾಗಿರುತ್ತದೆ. ಇಂದು ರಂಗೋಲಿಯ ಬಗ್ಗೆ ಅವನಿದ್ದ ಪ್ರೀತಿಗೆ ನಿದರ್ಶನ. ಹೀಗೆ ಕವಿತೆಯ ನಾಯಕನ ಎಳೆಯ ವಯಸ್ಸಿನಲ್ಲಿ ತನ್ನ ಅಪಾರ ಸೌಂದರ್ಯದಿಂದ ಮನಸ್ಸು ತೀವ್ರವಾಗಿ ಸೆಳೆದಿದ್ದ ನಾಯಕನ ತೀವ್ರ ಆಸಕ್ತಿ, ಕುತೂಹಲ, ಅಪಮಾನ, ಪ್ರೀತಿಗಳಿಗೆ ಕಾರಣವಾಗಿದ್ದ ರಂಗರಾಗ ರಂಗವಲ್ಲಿ ಮುಂದೆ ಅವನು ಬೆಳೆದು ದೊಡ್ಡವನಾದ ಸಂದರ್ಭದಲ್ಲಿ ಧಾರ್ಮಿಕ ಜಿಜ್ಞಾಸೆಗೆ ತೊಡಗುವುದಕ್ಕೂ ಈ ರಂಗವಲ್ಲಿ ಕಾರಣವಾದುದಕ್ಕೂ ಈ ರಂಗವಲ್ಲಿ ಕಾರಣವಾಗುತ್ತದೆ. ರಂಗೋಲಿ ನೋಡುತ್ತಾ ನಡೆದಿದ್ದ ಗಮನಿಸಿ ಮಗುವೆಂದನು, ಯಾಕೆ ಬಿಡಿಸುತ್ತಾರೆ ಇವರು ಹೀಗೆ ದಿನ ಚಕ್ರ ಬಂಧಗಳನ್ನು ಎಂದು ಹೇಳಲು ಚಿಕ್ಕ ಮಗಳ ಪರಿಶುಭ್ರ ಮನಸ್ಸಿಗೆ ಕಾಣುವ ಧರ್ಮ ಧರ್ಮಗಳು ದೊಡ್ಡವದ ದೊಡ್ಡವರಾದವರಿಗೆ ಕಾಣುವುದಿಲ್ಲ. ಆದ್ದರಿಂದಲೇ ಕುರಾನ್ನಲ್ಲಿ ಧರ್ಮ ಗ್ರಂಥಗಳಲ್ಲಿ ಹೇಳುವುದಿಲ್ಲ ಹೇಳಿಲ್ಲದಿರುವುದನ್ನು ನಾವು ಮಾಡುತ್ತೇವಲ್ಲ ಎಂಬ ಮಗನ ಪ್ರಶ್ನೆಯನ್ನು ಅವನು ಎದುರಿಸಲಾರದೆ ಹೋಗುತ್ತಾನೆ. ಅವನು ಪೇಚಿಗೆ ಸಿಲುಕುತ್ತಾನೆ. ಮಗನ ಪ್ರಶ್ನೆಯಿಂದ ತಪ್ಪಿಸಿಕೊಳ್ಳಲು ಮಗನ ಪ್ರಶ್ನೆಯಿಂದ ತಲುಪ್ ತಪ್ಪಿಸಿಕೊಳ್ಳಲು ಪ್ರಯತ್ನಿಸುತ್ತಾನೆ. ಇದರಿಂದ ತನ್ನ ರಂಗೋಲಿಯ ಮೇಲಿನ ಪ್ರೀತಿಯನ್ನು ಧರ್ಮಕ್ಕಾಗಿ ದಂಡ ತೇರುತ್ತಾನೆ. ನಂಬಿಕೆಗಳು, ಆಚರಣೆಗಳು ಹೀಗೆ ಮನುಷ್ಯನಲ್ಲಿ ಧಾರ್ಮಿಕ ಪ್ರಜ್ಞೆಯನ್ನು ಕಾಡಬಲ್ಲವು. ಪರಂಪರಾಗತವಾಗಿ ಬಂದ ಧಾರ್ಮಿಕ ನಂಬಿಕೆಗಳು, ಆಚರಣೆಗಳು ಮನುಷ್ಯನ ನೈಜ ಪ್ರೀತಿಯನ್ನು ಅಳಿಸಿ ಹಾಕಿ ಕುರುಡು ಸಂಪ್ರದಾಯಗಳ ಹಾದಿಯಲ್ಲಿ ನಡೆಸಬಲ್ಲದು ಎಂಬುದಕ್ಕೆ ನಿದರ್ಶನವಾಗಿ ರಂಗೋಲಿ ಮತ್ತು ಮಗ ಕವಿತೆ ಮೂಡಿಬಂದಿದೆ.
ಸೊ ಫ್ರೆಂಡ್ಸ್, ಇಲ್ಲಿಗೆ ರಂಗೋಲಿ ಮತ್ತು ಮಗ ಇದು ಕವಿತೆಯ ಸಾರಾಂಶ ಇಲ್ಲಿಗೆ ಮುಕ್ತಾಯವಾಗುತ್ತೆ. ಸೊ ಈ ಒಂದು ಲೆಸನ್ ನಿಮ್ಗೆ ನಿಮಗೆ ಟೆನ್ ಮಾರ್ಕ್ಸಿಗೂ ಕೇಳುವಂಥದ್ದು, ಫೈವ್ ಮಾರ್ಕ್ಸಿಗೂ ಕೇಳುವಂಥದ್ದು. ಸೊ ಚೆನ್ನಾಗಿ ಓದ್ಕೊಳ್ಳಿ. ಕೇಳ್ತಾರೆ ಅಂತಲೇ ಹೇಳಲ್ಲ, ಯಾಕಂದರೆ ಸಮ್ ಟೈಮ್ಸ್ ಕೆಲವೊಂದು ಸಲ ನಾವು ಏನು ಕೊಡ್ತಾರೆ ಅನ್ನೋದಕ್ಕಿಂತ ಕೊಡಲ್ಲ, ಇಂಥದ್ದು ಕೊಡ್ತಾರೆ ಅಂತ ದಿನವೇ ಕೊಡಲ್ಲ. ಸೊ ನಿಮಗೆ ಬಿಟ್ಟಿದ್ದು ಆ್ಯಕ್ಚುಲಿ, ಆಯಿತಾ? ಎಲ್ಲವನ್ನೂ ಓದಬೇಕು ಆ್ಯಕ್ಚುಲಿ, ಯಾವುದೂ ಕೂಡ ಯಾವ್ದು ಕೊಡ್ತಾರೆ ಅಂತ ಹೇಳೋಕ್ಕಾಗಲ್ಲ. ಬಟ್ ಇದೇನಂದರೆ ನಿಮ್ಗೆ ಅಷ್ಟು ಇಂಪಾರ್ಟೆಂಟ್ ಇದೆ ಅಂದರೆ ಫೈವ್ ಮಾರ್ಕ್ಸ್ ಟೆನ್ ಮಾರ್ಕ್ಸ್ಗೆ ಕೇಳ್ಬೋದು, ಕೇಳಲ್ಲ ಅಂತ ಹೇಳೋಕ್ಕೋಗಲ್ಲ, ಕೇಳ್ಬೋದು. ಸೊ ಓದ್ಕೊಳ್ಳಿ, ಈಸಿ ಇದೆ ಅಂತ ಹೇಳ್ತಾ, ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ಓಕೆನಾ? ಹೆಚ್ಚಿನ ವೀಡಿಯೋಸ್ಗಳು ಮುಂದೆ ನಿಮಗೆ ಖಂಡಿತ ನಾನು ನಿಮಗೆ ತಲುಪಿಸ್ತೇನೆ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಸ್ಕಿಪ್ ಮಾಡ್ತಿದ್ದೀನಿ. So see you the next video. Bye, take care.